ಪವನಪುತ್ರ ಸಂಕಟಮೋಚನ ಹನುಮಾನನನ್ನ ಸ್ಮರಿಸಿದರೆ ಶನಿಯ ವಕ್ರದೃಷ್ಟಿ ಬೀಳುವುದಿಲ್ಲ ಎಂದು ಹೇಳುತ್ತಾರೆ. ಸೂರ್ಯಪುತ್ರ ಶನಿದೇವರ ಹೆಸರು ಕೇಳಿದರೆ ಎಲ್ಲರೂ ಭಯಪಡುತ್ತಾರೆ. ಒಮ್ಮೆ ಶನಿದೇವರ ವಕ್ರದೃಷ್ಟಿ ಮನುಷ್ಯನ ಮೇಲೆ ಬಿದ್ದರೆ 7.5 ವರ್ಷಗಳ ಕಾಲ ತನ್ನ ಪ್ರಭಾವವನ್ನು ಬೀರುತ್ತದೆ. ಶನಿದೇವರನ್ನು ನ್ಯಾಯದೇವತೆ ಎಂದು ಕೂಡ ಕರೆಯುತ್ತಾರೆ. ಇವನು ಎಲ್ಲರಿಗೂ ಕೆಟ್ಟದ್ದನ್ನು ಮಾಡುತ್ತಾನೆ ಎಂಬುದು ನಿಜವಲ್ಲ. ಮನುಷ್ಯನ ಜನ್ಮ ರಾಶಿಗೆ ಅನುಗುಣವಾಗಿ ಶನಿಯು ಯಾವ ಮನೆಯಲ್ಲಿ ಇದ್ದಾನೆ ಎಂಬುದನ್ನು ಆಧರಿಸಿ ಇವನ ಉಪಟಳ ಒಳ್ಳೆಯದು ಅಥವಾ ಕೆಟ್ಟದ್ದು ಎಂಬುದು ನಿರ್ಧಾರವಾಗುತ್ತದೆ. ಶನಿವಾರದಂದು ಆಂಜನೇಯ ಸ್ವಾಮಿಯ ಪೂಜೆಯನ್ನು ಮಾಡುವಾಗ ಶನಿದೇವರನ್ನು ಕೂಡ ಸ್ಮರಿಸುತ್ತಾರೆ. ಶನಿವಾರದಂದು ಶನಿದೇವರನ್ನು ಏಕೆ ಪೂಜೆ ಮಾಡುತ್ತಾರೆ ಮತ್ತು ಎಳ್ಳೆಣ್ಣೆಯನ್ನು ಏಕೆ ಅರ್ಪಿಸುತ್ತಾರೆ ಎಂಬುದನ್ನು ತಿಳಿದುಕೊಳ್ಳೋಣ. ಇದಕ್ಕೆ ಸಂಬಂಧಿಸಿದಂತೆ ಹಲವಾರು ಕಥೆಗಳಿವೆ. ರಾವಣನ ಮಗ ಮೇಘನಾಥನ ಜನ್ಮವಾದಾಗ ರಾವಣ ತನ್ನ ಮಗ ಕೂಡ ತನ್ನ ಹಾಗೆಯೇ ಶಕ್ತಿಶಾಲಿಯಾಗಬೇಕೆಂದು ಎಲ್ಲ ಗ್ರಹಗಳನ್ನು ತನ್ನ ಮಗನ ರಾಶಿಯ 11ನೇ ಮನೆಯಲ್ಲಿ ಇರುವಂತೆ ಆದೇಶಿಸುತ್ತಾನೆ. ಆದರೆ ಶನಿದೇವನು 12ನೇ ಮನೆಯಲ್ಲಿ ತನ್ನ ಕಾಲುಗಳನ್ನು ಚಾಚುತ್ತಾನೆ. ಇದರಿಂದ ಮೇಘನಾಥನ ಸಾವಾಗುತ್ತದೆ ಎಂದು ತಿಳಿದ ರಾವಣ ಸಿಟ್ಟಿನಿಂದ ಶನಿದೇವರು ಹಾಗೂ ಎಲ್ಲ ಗ್ರಹಗಳನ್ನು ಬಂಧನದಲ್ಲಿ ಇರಿಸಿದ. ತ್ರೇತಾಯುಗದಲ್ಲಿ ಹನುಮಾನರು ರಾಮನಿಂದ ಪಡೆದ ಉಂಗುರವನ್ನು ಕೊಡಲು ಸೀತೆಯ ಹತ್ತಿರ ಬರುತ್ತಾರೆ. ಆಗ ಅವರಿಗೆ ಲಂಕೆಯಲ್ಲಿ ಬಂದಿಯಾಗಿದ್ದ ಶನಿದೇವರು ಹಾಗೂ ಉಳಿದ 8 ಗ್ರಹಗಳು ಕಾಣಿಸಿದವು. ಇದನ್ನರಿತ ಆಂಜನೇಯ ಎಲ್ಲರನ್ನೂ ಬಿಡಿಸುತ್ತಾರೆ. ಆಗ ಪ್ರಸನ್ನರಾದ ಶನಿದೇವರು ಹೀಗೆ ಹೇಳುತ್ತಾರೆ, ಆಂಜನೇಯ, ಕಲಿಯುಗದಲ್ಲಿ ನಿಮ್ಮ ಆರಾಧನೆ ಮಾಡುವ ಭಕ್ತರಿಗೆ ನನ್ನ ವಕ್ರದೃಷ್ಟಿ ಬೀಳುವುದಿಲ್ಲ ಎಂಬ ವರವನ್ನು ನೀಡುತ್ತಾರೆ. ಒಮ್ಮೆ ಪವನಪುತ್ರ ಹನುಮಾನರು ಭಗವಾನ್ ಶ್ರೀರಾಮನ ಧ್ಯಾನದಲ್ಲಿ ಕುಳಿತಿದ್ದರು. ಆಗ ಅಲ್ಲಿಗೆ ಬಂದ ಶನಿದೇವರು, ಹೇ ಹನುಮಂತ, ನನ್ನ ವಕ್ರದೃಷ್ಟಿಯು ನಿಮ್ಮ ಮೇಲೆ ಬೀಳಲಿದೆ. ಶ್ರೀಕೃಷ್ಣರು ಯಾವ ಕ್ಷಣದಲ್ಲಿ ತಮ್ಮ ಲೀಲೆಯನ್ನು ಸಮಾಪ್ತಗೊಳಿಸಿದರೋ ಆ ಕ್ಷಣವೇ ಕಲಿಯುಗದ ಆರಂಭವಾಯಿತು. ಈ ಕಲಿಯುಗದಲ್ಲಿ ಪೃಥ್ವಿಯ ಮೇಲೆ ಇರುವ ಎಲ್ಲ ಮನುಷ್ಯರ ಮೇಲೆ ನನ್ನ ವಕ್ರದೃಷ್ಟಿಯು ಖಂಡಿತವಾಗಿಯೂ ಬೀಳುತ್ತದೆ ಎಂದು ಹೇಳುತ್ತಾರೆ. ಇದನ್ನ ಕೇಳಿದ ಹನುಮಂತ, ಹೇ ಶನಿದೇವ, ಶ್ರೀರಾಮನ ಧ್ಯಾನದಲ್ಲಿ ಯಾರು ಇರುತ್ತಾರೋ ಅವರ ಮೇಲೆ ಯಾವ ಪ್ರಭಾವವೂ ಬೀಳುವುದಿಲ್ಲ. ನನ್ನ ಮೇಲೆ ಶ್ರೀರಾಮನ ಹೊರತುಪಡಿಸಿ ಬೇರೆ ಯಾರೂ ಕೂಡ ಪ್ರಭಾವಿಸಲು ಸಾಧ್ಯವಿಲ್ಲ ಎಂದು ಹೇಳಿದರು. ಆಂಜನೇಯನ ಮಾತು ಕೇಳಿದ ಶನಿದೇವ, ನಾನು ಸೃಷ್ಟಿಕರ್ತನ ವಿಧಾನದಿಂದ ವಿವಶನಾಗಿದ್ದೇನೆ. ನೀವು ಕೂಡ ಪೃಥ್ವಿಯಲ್ಲಿ ಇರುತ್ತೀರಿ. ನೀವು ನನ್ನ ಪ್ರಭಾವದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ನಾನು ಈ ಕ್ಷಣವೇ ನಿಮ್ಮ ಶರೀರದ ಮೇಲೆ ಬರುತ್ತೇನೆ ಎಂದ. ಇದನ್ನು ಕೇಳಿದ ಹನುಮಂತ ಮುಗುಳ್ನಗುತ್ತಾ, ನೀವು ನನ್ನ ಶರೀರದ ಯಾವ ಭಾಗದ ಮೇಲೆ ಬರುತ್ತೀರಿ ಎಂದ.
ಆಗ ಶನಿದೇವ ಗರ್ವದಿಂದ, ನಾನು ಮೊದಲ 2 ವರ್ಷ ಪ್ರಾಣಿಯ ತಲೆಯ ಮೇಲೆ ಕೂತು ಅದರ ಬುದ್ಧಿಯನ್ನು ವಿಚಲಿತಗೊಳಿಸುತ್ತೇನೆ. ಮುಂದಿನ 2 ವರ್ಷ ಪ್ರಾಣಿಯ ಉದರ ಸ್ಥಳದಲ್ಲಿ ಕೂತು ಅದರ ಶರೀರವನ್ನು ಅಸ್ವಸ್ಥಗೊಳಿಸುತ್ತೇನೆ. ನಂತರ ಕೊನೆಯದಾಗಿ ಕಾಲಿನಲ್ಲಿ ಕುಳಿತು ಪ್ರಾಣಿಯನ್ನು ಅಲೆದಾಡಿಸುತ್ತೇನೆ ಎಂದು ಹೇಳಿ ಶನಿದೇವ ಹನುಮಂತನ ತಲೆಯ ಮೇಲೆ ಕುಳಿತ. ಆಗ ಆಂಜನೇಯನಿಗೆ ತಲೆಯಲ್ಲಿ ಕೆರೆತ ಶುರುವಾದಂತಾಯಿತು. ಇದನ್ನು ಹೋಗಲಾಡಿಸಲು ಹನುಮಂತ ಒಂದು ಪರ್ವತವನ್ನು ತಲೆಯ ಮೇಲೆ ಇಟ್ಟುಕೊಂಡ. ಆಗ ಅಲ್ಲಿ ಕುಳಿತಿದ್ದ ಶನಿದೇವ ಪರ್ವತದ ಒತ್ತಡ ತಾಳಲಾರದೆ, ಇದೇನು ಮಾಡುತ್ತಿರುವೆ ಹನುಮಂತ ಎಂದು ಕೇಳುತ್ತಾನೆ. ಇದಕ್ಕೆ ಉತ್ತರವಾಗಿ ಹನುಮಂತ, ಹೇಗೆ ಸೃಷ್ಟಿ ತನ್ನ ಕರ್ತನ ವಿಧಾನದಿಂದ ವಿವಶವಾಗಿದೆಯೋ ಹಾಗೆ ನಾನು ಕೂಡ ನನ್ನ ಸ್ವಭಾವದಿಂದ ವಿವಶನಾಗಿದ್ದೇನೆ. ನಾನು ನನ್ನ ಕೆರೆತವನ್ನು ಹೀಗೆ ಹೋಗಲಾಡಿಸುತ್ತೇನೆ ಎಂದು ಹೇಳಿ ಹನುಮಂತ ಮತ್ತೊಂದು ಪರ್ವತವನ್ನು ತಲೆಯ ಮೇಲೆ ಇರಿಸಿಕೊಂಡ. ಇದರಿಂದ ಶನಿದೇವ ಮತ್ತಷ್ಟು ಒತ್ತಡಕ್ಕೆ ಒಳಗಾದ. ಆಗ ಶನಿದೇವ, ನಿಲ್ಲಿಸು ಆಂಜನೇಯ, ನಿಲ್ಲಿಸು, ಈ ಒತ್ತಡವನ್ನು ತಾಳಲಾರೆ ಎಂದ. ಈಗ ಆಂಜನೇಯ ಮತ್ತೊಂದು ದೊಡ್ಡ ಪರ್ವತವನ್ನು ಕಿತ್ತು ತಲೆಯ ಮೇಲೆ ಇಟ್ಟುಕೊಂಡ. ಆಗ ಶನಿದೇವ ಇದನ್ನು ತಾಳಲಾರದೆ, ಹೇ ಆಂಜನೇಯ, ನನ್ನನ್ನು ಮುಕ್ತಗೊಳಿಸಿ, ನಾನು ಎಂದಿಗೂ ನಿಮ್ಮ ಸಮೀಪವೂ ಬರುವುದಿಲ್ಲ ಎಂದ. ಆದರೂ ಹನುಮಂತ ಮತ್ತೊಂದು ಪರ್ವತವನ್ನು ಇಟ್ಟುಕೊಂಡ. ಈ ವಿಪರೀತ ಒತ್ತಡವನ್ನು ಶನಿಯಿಂದ ತಾಳಲು ಸಾಧ್ಯವಾಗದೆ ಶನಿಯ ದೇಹದ ಮೇಲೆ ನೋವುಗಳಾದವು. ಇದರಿಂದ ಪಾರಾಗಲು ಶನಿದೇವ, ಹೇ ಹನುಮಂತ, ನನ್ನನ್ನು ಬಿಟ್ಟು ಬಿಡು, ನಾನು ನಿಮ್ಮ ಬಳಿ ಹಾಗೂ ನಿಮ್ಮನ್ನು ಆರಾಧಿಸುವ ಯಾವ ಪ್ರಾಣಿಯ ಬಳಿಯೂ ಹೋಗುವುದಿಲ್ಲ ಎಂದು ಪ್ರಾರ್ಥಿಸಿದ. ಇದನ್ನು ಕೇಳಿದ ಆಂಜನೇಯ ಎಲ್ಲ ಪರ್ವತಗಳನ್ನು ತಲೆಯಿಂದ ಇಳಿಸಿ ಶನಿದೇವನನ್ನು ಮುಕ್ತಿಗೊಳಿಸಿದ. ವಿಪರೀತ ಭಾರದಿಂದ ಶನಿದೇವರ ದೇಹದ ಮೇಲೆ ಗಾಯಗಳಾಗಿದ್ದವು. ಇದನ್ನು ನೋಡಿದ ಆಂಜನೇಯ ಶನಿದೇವನಿಗೆ ತೈಲವನ್ನು ನೀಡಿ ಅದನ್ನು ಗಾಯಗಳಿಗೆ ಲೇಪಿಸುವಂತೆ ಹೇಳಿದ. ಈ ಕಾರಣಕ್ಕಾಗಿಯೇ ಶನಿದೇವರಿಗೆ ಇಂದಿಗೂ ಕೂಡ ತೈಲವನ್ನು ನೀಡಲಾಗುತ್ತದೆ. ಶನಿವಾರ ತೈಲವನ್ನು ಅರ್ಪಿಸುವುದರಿಂದ ಶನಿದೇವರ ಕೃಪೆ ನಮ್ಮ ಮೇಲಿರುತ್ತದೆ ಮತ್ತು ಆಂಜನೇಯ ಸ್ವಾಮಿಯ ಆಶೀರ್ವಾದವೂ ಕೂಡ ನಮ್ಮ ಮೇಲಿರುತ್ತದೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.